ಎಲ್ರಿಗೂ ಹಾಯ್, ನಮಸ್ಕಾರ. Welcome back to my YouTube channel. ದಯವಿಟ್ಟು cinema talkies YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನನಗೆ ಗೊತ್ತಿರೋ ವಿಷಯಗಳು, ಗೊತ್ತಿಲ್ಲದಿರೋ ವಿಷಯಗಳು ಹುಡುಕಿ ನಾನು ನಿಮಗೆ ತಿಳಿಸ್ತೀನಿ ಇಂಡಸ್ಟ್ರಿ ಪೂರ ಅಂತ ಹೇಳ್ತಾ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತ ಹೇಳಿದ್ರೆ, ಮೊನ್ನೆ ರಿಲೀಸ್ ಆಗಿರೋ you I movie ಬಗ್ಗೆ, ಅಂದ್ರೆ you I movie ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ರಿವ್ಯೂ ಅಂತ ಹೇಳಕ್ಕಾಗಲ್ಲ, ನನ್ನ ಅನಿಸಿಕೆ, ಅಂದ್ರೆ ನನ್ಗೇನ್ ಅರ್ಥ ಆಗಿದೆ ಮೂವಿಯಿಂದ, ನನ್ಗೇನ್ ತಿಳ್ಕೊಂಡಿದ್ದೀನಿ ಅನ್ನೋದನ್ನ ನಾನು ಹೇಳೋಣ ಅಂತ ಬಂದಿದ್ದೀನಿ. ಕೆಲವೊಬ್ರು ಏನಂತ ಆಲ್ರೆಡಿ ತ್ರೀ ಡೇಸ್ ಆಗಿದೆ ಮೂವಿ ರಿಲೀಸ್ ಆಗಿ, ಫ್ರೈಡೇನೆ ರಿಲೀಸ್ ಆಗಿರೋದು. ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಕೂಡ ನಿನ್ನೆ ನೋಡಿದ್ದು. ಕೆಲವೊಬ್ರು ಏನಂತ ಹೇಳ್ತಿದ್ದಾರೆ ಅಂದ್ರೆ, ನನಗೆ ಅರ್ಥ ಆಗಿಲ್ಲ, ಇನ್ನ ತುಂಬಾ ಸಲ ಮೂವೀಸ್ ನೋಡ್ಬೇಕಂತ ಹೇಳ್ತಾರೆ. ಇನ್ನ ಕೆಲವೊಬ್ರು maybe fifteen years twenty years ಆದ್ಮೇಲೆ ಮೂವಿ ನೋ ಅರ್ಥ ಆಗಬಹುದೇನೋ ಅಂತಾರೆ. ಅದು ಗೊತ್ತಿಲ್ಲ, ಯಾಕಂದ್ರೆ ಉಪೇಂದ್ರ ಸರ್ ಮೈಂಡ್ ಸೆಟ್ಟು ಯಾರಿಗೂ ಹೇಳಕ್ಕಾಗಲ್ಲ. ಅಂದ್ರೆ ನಾವು ಲಾಸ್ಟ್ ನೋಡಿರೋ ಸಾಂಗ್ಸ್ ಇವತ್ತಿಗೆ ನಮಗೆ ಲಿರಿಕ್ಸ್ ಗೊತ್ತಾಗ್ತಾ ಇದೆ, ಅದು ಇದ್ರೂ ಇರ್ಬೋದು, ಫ್ಯೂಚರಲ್ಲಿ ಗೊತ್ತಾದ್ರೂ ಆಗ್ಬೋದು. ಹ್ಮ್ ಪ್ಲಸ್ ಏನಂತ ಹೇಳಿದ್ರೆ, ಇನ್ನ ಕೆಲವೊಬ್ರಿಗೆ ಮೂವಿ ಅರ್ಥ ಆಗಿದೆ, ಬಟ್ ಅರ್ಥ ಆಗಿರೋದು ಸತ್ಯನೋ ಸುಳ್ಳೋ ಅದು ಗೊತ್ತಿಲ್ಲ. ಓಕೆ, ಇವತ್ತು ನಾನು ಮೂವಿ ನೋಡಿದ್ಮೇಲೆ ನನಗೇನು ಅರ್ಥ ಆಯ್ತು ಅಂತ ಹೇಳ್ತಾ ಇದ್ದೀನಿ. ನನಗೆ ಅರ್ಥ ಆಗಿರೋದು ನನಗೂ ಗೊತ್ತಿಲ್ಲ, ನನಗೆ ಮೂವಿ ಅರ್ಥ ಆಗಿರೋದು ಸತ್ಯ ಇದೆಯಾ ಸುಳ್ಳಿದ್ಯಾ ಅದು ಕೂಡ ಗೊತ್ತಿಲ್ಲ, ಅಥವಾ ಅವರು ಆ ಮೈಂಡ್ ಸೆಟ್ ಅಲ್ಲೇ ಮೂವೀಸ್ ಮಾಡಿದ್ದಾರಾ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಅಂತ ಬಂದ್ರೆ ಹೇಳ್ತೀನಿ. ಓಕೆ, ಮೂವಿ ನೋಡ್ಕೊಂಡು ಬಂದ ಮೇಲೆ ನನಗೆ ಅನ್ಸಿದಿಷ್ಟೇ, ಮೂವಿಲಿ ಟೂ ಶೇಡ್ಸ್ ತೋರಿಸಿದ್ದಾರೆ ಉಪೇಂದ್ರ ಸರ್ ಅವ್ರದ್ದೇ. ಒಂದು ಸತ್ಯ ಅಂತ, ಇನ್ನೊಂದು ಸುಳ್ಳು, ಅಥವಾ ಸುಳ್ಳು ಮಾಯೆ ಏನಾದ್ರೂ ಆಗಿರ್ಬೋದು, ಮೋಸ ವಂಚನೆ ಅಥವಾ ಅದೊಂದು ಪಾರ್ಟ್ ಅಂತ ತಗೊಂಡ್ರೆ, ನಾವುಗಳಿವಾಗ ಮಾಡ್ತಿರೋದೇ ಅದು ಸುಳ್ಳು. ಸತ್ಯನ ನಾವು ಸುಟ್ಟಾಕ್ತಿದೀವಿ, ಅಂದ್ರೆ ಹೊಡ್ದಾಕ್ತಿದೀವಿ, ಕಲ್ ತಗೊಂಡು ಹೊಡೆದು ಸಾಯ್ಸಾಕ್ತಿದೀವಿ, ಸುಳ್ಳನ್ನ ಎತ್ತಿ ಮೆರೆಸ್ತಾ ಇದೀವಿ. ಅದನ್ನೇ ಅಲ್ಲಿ ತೋರ್ಸಿದ್ದಾರೆ ನೀಟಾಗಿ. ನಾವು ಏನ್ ಮಾಡ್ಬೇಕು ಕರೆಕ್ಟಾಗಿ ಅದನ್ನ ಮಾಡ್ತಿಲ್ಲ. ಹೌದು, ಅವರು ನನ್ನ ಪ್ರಕಾರ ಸಿಂಪಲ್ ಕಾನ್ಸೆಪ್ಟ್ ಅಂತ ಇಟ್ಕೊಂಡ್ರೆ ಪ್ರಜಾಕೀಯ ಇಟ್ಕೊಂಡು ಈ ಮೂವಿ ಮಾಡಿದ್ದಾರೆ ಅಂತ ಇರಬಹುದು, ಮೇ ಬಿ ಇರಬಹುದು, ಇಲ್ದೇನೂ ಇರಬಹುದು, ಗೊತ್ತಿಲ್ಲ. ಅಂದ್ರೆ ಇವಾಗ ನಾವ್ ಯಾ ನಾವು ಪೊಲಿಟಿಕ್ಸ್ ಅಂತ ಬಂದ್ರೆ ನಾವು ಯಾರಿಗೆ ಕರ ಯಾರಿಗೆ ಕರೆಕ್ಟಾಗಿ ನಾವು ಓಟ್ ಹಾಕ್ತಿದೀವಿ ಹಾಕ್ತಿಲ್ಲ ಅಂತ ಇಟ್ಕೊಂಡು ಮಾಡಿದ್ದಾರೆ ಅಂದ್ರೆ, ನಾವ್ ಇವಾಗ್ಲೂ ಕೂಡ ಕ್ಯಾಸ್ಟು ಅದೇ ಫೀಲಿಂಗ್ಸ್ ಅಲ್ಲಿ ಇದೀವಿ. ಇನ್ನ ನಾವು ನಮ್ ಜಾತಿಯವರು ಅವರು ಅವ್ರನ್ನ ಅವ್ರಿಗೆ ಓಟ್ ಹಾಕ್ಬೇಕು, ಇವ್ರಿಗೆ ಓಟ್ ಹಾಕ್ಬಾರ್ದು, ಆ ಥರ ಎಲ್ಲ ಇನ್ನ ಇದೆ. ಇನ್ನ ಎಲ್ಲಾರ ಮೈಂಡ್ ಸೆಟ್ ಅಲ್ಲೂ ಆ ಥರ ಇರೋದ್ರಿಂದ ನಾವು ನಾವ್ ನಾವು ಯಾರನ್ನ ನಿಲ್ಲಿಸ್ತೀವಿ, ಯಾರನ್ನ ಒಂದು ಪೊಲಿಟಿಕ್ಸ್ ಅಲ್ಲಿ ನಿಲ್ಸಿ ಅವ್ರಿಗೆ ನಮ್ದು ಎಲ್ಲ ಅಂದ್ರೆ ಯಾವ ತರ ಅಂದ್ರೆ ನಮ್ ನಮ್ಗಳ್ದೆಲ್ಲ ಕೊಟ್ಟು ಅವ್ರ ಕೈಗೆ ಏನೋ ಅವರು ಒಂದು ಆಡಳಿತ ಮಾಡ್ತಾರೆ ಅಂತ ಹೇಳಿದ್ರೆ ಯಾರಿಗ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಇವಾಗ ಅಷ್ಟೇ ಆ ಮೂವಿಲಿರೋದು, ನಾವು ಮಾಡ್ತಿರೋದೇ ಇದು. ನಾವು ಮೋಸಕ್ಕೆ ಸಪೋರ್ಟ್ ಮಾಡ್ತಿದೀವಿ, ಸುಳ್ಳಿಗೆ ಸಪೋರ್ಟ್ ಮಾಡ್ತಿದೀವಿ, ವಂಚನೆಗೆ ಸಪೋರ್ಟ್ ಮಾಡ್ತಿದೀವಿ, ಕ್ಯಾಸ್ಟ್ ಅಂತ ಭೇದ ಭಾವ ಇರೋರ್ಗೆ ಸಪೋರ್ಟ್ ಮಾಡ್ತಾ ಇದೀವಿ.
ಆ ಥರ ಮಾಡ್ತಾ ಹೋದ್ರೆ ಫ್ಯೂಚರಲ್ಲಿ ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ ಕ್ಲಿಯರ್ ಆಗಿ ತೋರ್ಸಿದ್ದಾರೆ. ಫ್ಯೂಚರಲ್ಲಿ ಏನಾಗುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ತೋರ್ಸಿದ್ದಾರೆ. ಊಟಕ್ಕೆ ಕೂಡ ಗತಿ ಇರಲ್ಲ ನಮ್ಗೆ, ಊಟ ಬಟ್ಟೆ ಕೂಡ ಗತಿ ಇಲ್ಲ ಇರಲ್ಲ ಅಂತ ಪರಿಸ್ಥಿತಿ ಬಂದ್ರು ಬರಬಹುದು ಅಂತ ನೀಟಾಗಿ ತೋರ್ಸಿದ್ದಾರೆ. ಸೊ ಅದೇ ನಾನು ಅದು ನನ್ನ ಮೈಂಡ್ ಸೆಟ್ ಪ್ರಕಾರ ಅದನ್ನೇ ಹೇಳಿರ್ಬಹುದು. ಅದನ್ನ ಸ್ವಲ್ಪ ಬ್ರೀಫ್ ಆಗಿ ಹೇಳಿದ್ದಾರೆ. ಹೌದು, ಪ್ರಕೃತಿಗನ ಪ್ರಕೃತಿನ ಇಟ್ಕೊಂಡು ಮೋಸ ಮಾಡ್ತಿರುವಂತಹ ಜನಗಳು ಅಂತ ಇದಾರೆ. ಪೊಲಿಟಿಕ್ಸ್ ಅಲ್ಲಿ ತುಂಬಾ ಜನ ಆ ಥರ ಇದ್ದಾರೆ. ಅಂಥವ್ರಿಗೆ ನಾವು ಸಪೋರ್ಟ್ ಮಾಡ್ತಿದೀವಿ, ಅಂಥವ್ರನ್ನ ನಾವು ಎಲೆಕ್ಷನ್ ಅಲ್ಲಿ ನಿಲ್ಲಿಸಿ ಗೆಲ್ಸಿ ಅವ್ರಿಗೆ ನಮ್ಮ ಆಡಳಿತ ಕೊಟ್ಟು ಅವರಿಂದ ಇದ್ದೀವಿ ಅಂತ. ಇನ್ನು ಈ ಕಡೆ ಸತ್ಯನ ನಾವು ಸಾಯಿಸಾಕ್ತಾ ಇದ್ದೀವಿ, ಸುಟ್ಟಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಪ್ರಜಾಕೀಯನೇ ಹೌದು. ನನ್ನ ಪ್ರಕಾರ ಪ್ರಜಾಕೀಯ ಅಂತ ಅನ್ಸುತ್ತೆ. ಪ್ರಜಾಕೀಯ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರಜೆಗಳಿಗೋಸ್ಕರನೇ. ಪ್ರಜೆಗಳಂದ್ರೆ ಯಾರು? ನಾವುಗಳು, ಅಂದ್ರೆ ಜನರುಗಳು. ಅದು ಸಿಂಪಲ್ ಕಾನ್ಸೆಪ್ಟ್. ಪ್ರಜಾಕೀಯ ಬಂದು ಬರೀ ಜನಗಳಿಗೋಸ್ಕರ ಮಾಡಿರೋದಷ್ಟೇ. ಅದ್ರಲ್ಲಿ ಯಾವುದೇ ರೀತಿ ಮೋಸ, ವಂಚನೆ, ಜಾತಿ ಭೇದ ಭಾವ ಮತ್ತೆ ಧರ್ಮ ಏನು ಕೂಡ ಇಲ್ಲ. ಬರೀ ಜನರುಗಳಿಗೋಸ್ಕರ ಒಂದೇ ಕಾನ್ಸೆಪ್ಟ್ ಇಂದ ಪ್ರಜಾಕೀಯ ಇರೋದು. ಸೊ ನೋಡಿ, ನಾನು ನಿಮ್ಮ ಅಭಿಪ್ರಾಯನ ಹೇಳಕ್ಕಾಗಲ್ಲ, ಚೇಂಜ್ ಮಾಡ್ಸಕ್ಕಾಗಲ್ಲ. ಸೊ ನನ್ನ ಸಪೋರ್ಟ್ ಹೌದು, ನಾನು ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡ್ತೀನಿ. ಆ ನೀಟಾಗಿ ಕ್ಲಿಯರ್ ಆಗಿ ಇದನ್ನೇ ಅರ್ಥ ಮಾಡ್ಸಕ್ ಹೋಗಿದ್ದಾರೆ ಅಂತ ನಾನು ಅನ್ಕೊಂತಿದ್ದೀನಿ. ನನಗೆ ಗೊತ್ತಿಲ್ಲ, ಮೇ ಬಿ ನಿಮ್ ಪ್ರಕಾರ ಏನಾದ್ರೂ ಇರಬಹುದು. ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಏನ್ ಅರ್ಥ ಆಗಿದೆ ಮೂವಿ ಬಗ್ಗೆ ಅಂತ ಇದ್ರೆ ಕಮೆಂಟ್ ಮಾಡಿ. ಸೊ ಸಾಕು, thank you ಇಷ್ಟುದ್ದ ವಿಡಿಯೋ ನೋಡೋದಕ್ಕೆ. ಆ್ಯಂಡ್ ಪ್ಲಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ನಾನು ಮುಗಿಸ್ಕೊತಿದ್ದೀನಿ. Thank you.